ರಾಜ್ಯ ರಾಜಕಾರಣ ಯಾವ ದಿಕ್ಕಿನ ಕಡೆಗೆ ಸಾಗ್ತಾ ಇದೆ? ಯಾಕಂದರೆ ಈ ಒಂದಾದ ಮೇಲೊಂದು ಬರ್ತಿರುವಂಥ ಪ್ರಕರಣಗಳನ್ನು ನೋಡ್ತಾ ಇದ್ದೀವಿ. ಮುನಿರತ್ನ ಮೇಲಿರುವಂಥ ಆರೋಪ, ಈಗ ಜಾತಿ ನಿಂದನೆ ಆಯ್ತು, ಈಗ ಕೊಲೆ ಬೆದರಿಕೆ ಆಯಿತು, ಈಗ ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. 7 ಮಂದಿಯ ವಿರುದ್ಧ ರೇಪ್ ಕೇಸ್. ಮುನಿರತ್ನ ಸೇರಿದಂತೆ 7 ಮಂದಿ ಸಂತ್ರಸ್ತೆ ದೂರು ಕೊಡ್ತಾರೆ. ರಾತ್ರಿ ದೂರಿನ ಮೇರೆಗೆ FIR ಆಗುತ್ತೆ. ಕಗ್ಗಲೀಪುರ ಪೊಲೀಸ್ ಠಾಣೆ, ರಾಮನಗರ ವ್ಯಾಪ್ತಿಗೆ ಬರುವಂಥ ಕಗ್ಗಲೀಪುರ, ಕನಕಪುರದ ವ್ಯಾಪ್ತಿಯಲ್ಲೇ ಇದೆ ಅದು. ಕಗ್ಗಲೀಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ರೇಪ್ ಕೇಸ್ನಲ್ಲಿ ಮುನಿರತ್ನ A1 ಆರೋಪಿ, ವಿಜಯಕುಮಾರ್, ಸುಧಾಕರ್, ಕಿರಣ್, ಲೋಹಿತ್, ಮಂಜುನಾಥ್, ಲೋಕಿ ಅನ್ನೋರ ವಿರುದ್ಧ FIR ದಾಖಲಾಗಿದೆ. ಇದು ಸಂಗತಿ. ಈಗ ಒಂದೊಂದು ಕೇಸಲ್ಲೂ ಕೂಡ ಬೇಲ್ ಸಿಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಈಗ ಇನ್ನೊಂದು ಈಗ ಸೃಷ್ಟಿ ಆಯ್ತು. ಈಗ ಅಂದರೆ ಈಗ ಇನ್ನೊಂದು ಎದ್ದು ನಿಂತಿದೆ ಭೂತಾಕಾರವಾಗಿ, ಅದು ರೇಪ್ ಕೇಸ್. ಸಾಮಾನ್ಯ ಸಂಗತಿ ಅಲ್ಲ ಇದು. ರೇಪ್ ಕೇಸನ್ನು ದಾಖಲಿಸಲಾಗಿದೆ. ಸಂತ್ರಸ್ತೇನೆ ಬಂದು ದೂರು ಕೊಟ್ಟಿದ್ದಾಳೆ ಅಂದರೆ ಇದಕ್ಕೊಂದು ಮಹತ್ವ ಬಂದಿದೆ. ರಾಮನಗರ ಜಿಲ್ಲೆ ವ್ಯಾಪ್ತಿಯ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವಂಥದ್ದು, FIR ಆಗಿದೆ 7 ಜನರ ವಿರುದ್ಧ. ಅದರಲ್ಲಿ A1 ಆರೋಪಿ ಮುನಿರತ್ನ. ಪುಂಖಾನುಪುಂಖವಾದ ಕಥೆಗಳಿದೆ, ಅದನ್ನು ಹೇಳೋದು ಬೇಡ ಇಲ್ಲಿ. ಆಕೆಯ ಬಗ್ಗೆ, ಆಕೆಯ ಹಿನ್ನೆಲೆ ಬಗ್ಗೆ, ಆಕೆಯ ಸಮಸ್ಯೆಗಳ ಬಗ್ಗೆ ಒಂದಲ್ಲ ಒಂದು, ಅದು ಯಾವುದನ್ನು ಕೂಡ ನಾವು ಹೇಳಬಾರದು, ಆಕೆಯನ್ನು ತೋರಿಸಬಾರದು ನಿಯಮದ ಪ್ರಕಾರ. ಮುನಿರತ್ನ ವಿರುದ್ಧ ರೇಪ್ ಕೇಸ್ ದಾಖಲಾಗಿರುವಂಥದ್ದು ನೋಡಿ, ಒಂದಾದ ಮೇಲೆ ಒಂದು ಸುತ್ತಕ್ಕಳ್ತಾ ಇದೆ. 7 ಮಂದಿಯ ವಿರುದ್ಧ ಈಗ ರೇಪ್ ಕೇಸ್ ದಾಖಲಾಗಿದೆ. 7 ಮಂದಿ, ಮುನಿರತ್ನ ಸೇರಿದಂತೆ ಉಳಿದ 6 ಜನ, ಆತನ ಸುತ್ತಮುತ್ತ ಇದ್ದಂಥವರ 6 ಜನರ ವಿರುದ್ಧ ಸಂತ್ರಸ್ತೆಯೇ ಬಂದೂರು ಕೊಟ್ಟಿದ್ದಾಳೆ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ. ಕಗ್ಗಲೀಪುರ ಪೊಲೀಸ್ ಠಾಣೆ ರಾಮನಗರದ ವ್ಯಾಪ್ತಿಗೆ ಬರುತ್ತೆ, ಕನಕಪುರದ ಹತ್ತಿರದಲ್ಲೇ ಬರುತ್ತೆ. FIR ದಾಖಲಾಯಿತು. ಬಹಳಷ್ಟು ಸೆಕ್ಷನ್ಗಳನ್ನು ಜಡಿಯಲಾಗಿದೆ ಅದರಲ್ಲಿ. ಒಂದರಲ್ಲಿ ಬೇಲ್ ಸಿಕ್ಕರೂ ಕೂಡ ಇನ್ನೊಂದರಲ್ಲಿ ಬೇಲ್ ಸಿಗಬಾರದು. A1 Munirathna, A2 Vijayakumar, A3 Sudhakar, A4 Kiran, A5 Lohith, A6 Manjunath, A7 Loki. ಅವರ ಸುತ್ತಮುತ್ತ ಯಾರ್ಯಾರಿದ್ರು ಎಲ್ಲರೂ ನೋಡಿ, ಸೆಕ್ಷನ್ ನೋಡಿ: 354A, 354C, 376(2), 308, 406, 384, 120B, 504, 506.
ಬಹಳಷ್ಟು ಸೆಕ್ಷನ್ಗಳನ್ನು ಜಡಿಯಲಾಗಿದೆ. ಒಂದಾದ ಮೇಲೆ ಒಂದು ಅವರ ಕುತ್ತಿಗೆಗೆ ಸುತ್ತಾಕೊಳ್ತಾ ಇದೆ. ಒಂದರಿಂದ ಹೊರಗಡೆ ಬರ್ಬೋದು ಅಂತಿದ್ದಂಗೆ ನಿನ್ನೆ ಇನ್ನೊಂದು ಖಾಸಗಿ ರೆಸಾರ್ಟ್ನಲ್ಲಿ ಅತ್ಯಾಚಾರ ಮಾಡಿದ್ದಾರೆ, ಶೂಟಿಂಗ್ ಮಾಡಿದ್ದಾರೆ ಅಂತ ವಿಡಿಯೋ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ DYSP Dinakar Shetty ಸಮ್ಮುಖದಲ್ಲಿ ಮಹಿಳೆ ಹೇಳಿಕೆ ನೀಡಿದ್ದಾರೆ. ಹೇಳಿಕೆಯನ್ನು ದಿನಕರ್ ಶೆಟ್ಟಿ ದಾಖಲಿಸಿಕೊಂಡಿದ್ದಾರೆ. ತಡರಾತ್ರಿ 2 ಗಂಟೆ ತನಕ ನಡೆದಂಥ ದೂರು ಪ್ರಕ್ರಿಯೆ, ಮಧ್ಯರಾತ್ರಿ 2 ಗಂಟೆ ತನಕ ಇವತ್ತನೇ ಸಂತ್ರಸ್ತ ಮಹಿಳೆಯನ್ನು ಕರೆದೊಯ್ದು ಸ್ಥಳ ಮಹಾಜರು ಮಾಡ್ತಾರಂತೆ. ಎಲ್ಲಿ ಅತ್ಯಾಚಾರ ಆಯಿತು, ಏನು, ಅದು ಯಾವ ಸ್ಥಳ, ಯಾವ ರೂಮು, ಬೆಳಗ್ಗೆ 9 ಗಂಟೆಗೆ ಠಾಣೆಗೆ ಬರ್ಲಿಕ್ಕೆ ಹೇಳಿದ್ದಾರೆ ಆ ಮಹಿಳೆಗೆ. ರಾತ್ರಿ ಬರುವಂಥ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿಗಳು ಕೂಡ ಕಾಯ್ತಾ ಇದ್ರು. ಆಕೆ ಕಂಪ್ಲೇಂಟ್ ಕೊಟ್ಟು ಬರ್ತಿದ್ದಂಗೆ ನಿನ್ನೆ ಮೈಕ್ ಹಿಡಿಯುವಂಥ ಪ್ರಯತ್ನ ಮಾಡಿದ್ರು. ಆಕೆ ಏನು ಹೇಳಲಿಲ್ಲ, ನಾನು ನೊಂದು ಬಿಟ್ಟಿದ್ದೀನಿ, ನಾನು ದಯವಿಟ್ಟು ನನಗೇನು ಕೇಳಬೇಡಿ, ನನಗೊಂದು ನಿರ್ದೇಶನ ಇದೆ, ಇದಕ್ಕೆ ಸಂಬಂಧಪಟ್ಟಂಗೆ ಯಾರ ಹತ್ರನೂ ಮಾತಾಡಬೇಡಿ ಅಂತ ನಿರ್ದೇಶನ ಕೊಟ್ಟಿರುವಂಥವ್ರು ಯಾರು?
ಡಿಪಾರ್ಟ್ಮೆಂಟಿಂದ ಏನೂ ಹೇಳಬೇಕು ಅಂತ ಪರ್ಮಿಷನ್ ಸಿಕ್ಕಿಲ್ಲ. ದಯವಿಟ್ಟು ನಾನು ತುಂಬ ಸ್ಟ್ರೆಸ್ ಆಗಿದ್ದೀನಿ ಬೆಳಗ್ಗೆಯಿಂದ. ನನಗೆ ಡಿಪಾರ್ಟ್ಮೆಂಟಿಂದ ಏನೂ ಹೇಳಬೇಕು ಅಂತ ಪರ್ಮಿಷನ್ ಸಿಕ್ಕಿಲ್ಲ. ದಯವಿಟ್ಟು ನಾನು ತುಂಬ ಸ್ಟ್ರೆಸ್ ಆಗಿದ್ದೀನಿ ಬೆಳಗ್ಗೆಯಿಂದ. ನನಗೆ ಡಿಪಾರ್ಟ್ಮೆಂಟಿಂದ ಏನೂ ಹೇಳಬೇಕು ಅಂತ ಪರ್ಮಿಷನ್ ಸಿಕ್ಕಿಲ್ಲ. ದಯವಿಟ್ಟು ನಾನು ತುಂಬ ಸ್ಟ್ರೆಸ್ ಆಗಿದ್ದೀನಿ ಬೆಳಗ್ಗೆಯಿಂದ. ನನಗೆ ಡಿಪಾರ್ಟ್ಮೆಂಟಿಂದ ಏನೂ ಹೇಳಬೇಕು ಅಂತ ಪರ್ಮಿಷನ್ ಸಿಕ್ಕಿಲ್ಲ. ದಯವಿಟ್ಟು ನಾನು ತುಂಬ ಸ್ಟ್ರೆಸ್ ಆಗಿದ್ದೀನಿ ಬೆಳಗ್ಗೆಯಿಂದ. ನನಗೆ ಡಿಪಾರ್ಟ್ಮೆಂಟ್.
ಇದು ಸಂಗತಿ. ಸಂತ್ರಸ್ತ ಮಹಿಳೆ ಹೇಳಿದಂಥ ಮಾತನ್ನು ಕೇಳಿದ್ರಿ. ಡಿಪಾರ್ಟ್ಮೆಂಟಿಂದ ನನಗೆ ಪರ್ಮಿಷನ್ ಸಿಕ್ಕಿಲ್ಲ. ಯಾವ ಡಿಪಾರ್ಟ್ಮೆಂಟ್ ಏನನ್ನ ಮಾತಾಡಬೇಡಿ ಅಂತ ಹೇಳಿದೆ, ಯಾವ ನಿರ್ದೇಶನ ಕೊಟ್ಟಿದೆ? ಕಗ್ಗಲೀಪುರ ಠಾಣೆಯಲ್ಲಿ ಸಂತ್ರಸ್ತ ಮಹಿಳೆ ದೂರು ಕೊಟ್ಟು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಆಕೆಯ ಎದುರುಗಡೆಗೆ ಮೈಕ್ ಹಿಡಿದಂಥ ಸಂದರ್ಭದಲ್ಲಿ ಆಕೆ ಹೇಳಿದಂಥ ಮಾತು, ಡಿಪಾರ್ಟ್ಮೆಂಟ್ ಹೇಳಿದೆ ಮಾತಾಡಬೇಡಿ ಅಂತ, ನಾನು ಬಹಳ ನೊಂದಿದ್ದೀನಿ, ನನಗೇನು ಕೇಳಬೇಡಿ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಒಂದೊಂದು ಕೇಸಲ್ಲಿ ಬೇಲ್ ಸಿಗುತ್ತೆ ಅಂತ ಹೇಳ್ತಿರುವಂಥ ಸಂದರ್ಭದಲ್ಲೇ ಮತ್ತೊಂದು ಮಗದೊಂದು ಕೇಸ್ಗಳು ಕೂಡ ಈಗ ಸುತ್ತ ಕಳೆದಿರುವಂಥದ್ದು. ಮುನಿರತ್ನ ಅವರಿಗೆ ಸಂಕಷ್ಟ ತಪ್ಪಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಮಧ್ಯರಾತ್ರಿ ನಡೆದಂಥ ಸಂಗತಿ ಇದು. ಮಧ್ಯರಾತ್ರಿ 2 ಗಂಟೆ ತನಕ ಈಕೆಯ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ. ದೂರು ದಾಖಲಿಸಿಕೊಂಡು FIR ದಾಖಲಾಗಿದೆ ಮುನಿರತ್ನ ಸೇರಿದಂತೆ 7 ಮಂದಿಯ ವಿರುದ್ಧ. ಆಕೆ ಹೊರಗಡೆ ಬಂದಾದ್ಮೇಲೆ ನೀವು ಕೂಡ ಮೈಕ್ ಹಿಡಿದ್ರಿ, ಮಾತಾಡೋದಕ್ಕೆ ಪ್ರಯತ್ನ ಪಟ್ರಿ, ಆದರೆ ಆಕೆ ಏನು ಕೂಡ ಮಾತಾಡುವಂಥ ಸ್ಥಿತಿಲಿ ಇರಲಿಲ್ಲ. ಡಿಪಾರ್ಟ್ಮೆಂಟ್ ಹೇಳಿದೆ ನನಗೇನು ಮಾತಾಡಬೇಡಿ ಅಂತ. ಯಾವ ಡಿಪಾರ್ಟ್ಮೆಂಟ್ ಹೇಳ್ತು, ಏನು ಎತ್ತ, ಇವೆಲ್ಲವೂ ಕೂಡ ಪ್ರಶ್ನೆಗಳಾಗಿವೆ. ಏನಿದು ಕತೆ?
ರಂಗನಾಥ, ನಿಜಕ್ಕೂ ಈಗ ಮುನಿರತ್ನ ಅವರು ಈಗ ಜೈಲಿನಲ್ಲಿ ಇದ್ರೂ ಸಹ ಅವ್ರ ಮೇಲೆ ಈಗ ಮತ್ತಷ್ಟು ಕಾನೂನಿನ ಕಂಟಕ ಎದುರಾಗಿರುವಂತದ್ದು. ಈಗ ಆಲ್ರೆಡಿ ಅವರು ಜೀವ ಬೆದರಿಕೆ ಮತ್ತು ಜಾತಿ ನಿಂದನೆ ಕೇಸ್ನಲ್ಲಿ ಈಗ ಜೈಲಲ್ಲಿ ಇರುವಂತದ್ದು. ಆದ್ರೆ ಈ ವೇಳೆ ಅಂದ್ರೆ ಕಗ್ಗಲೀಪುರ ಅಂದ್ರೆ ರಾಮನಗರ ಜಿಲ್ಲೆಗೆ ಬರುವಂತಹ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ ಮುನಿರತ್ನ ಸೇರಿದಂತೆ 7 ಜನರ ವಿರುದ್ಧ FIR ದಾಖಲಾಗಿರೋದು. ಈ FIR ಅತ್ಯಾಚಾರ ಮತ್ತು ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂತಹ FIR ದಾಖಲಾಗಿರುವಂತದ್ದು. ಓರ್ವ ಮಹಿಳೆ ಮುನಿರತ್ನ ಅವರು ನನಗೆ ಅತ್ಯಾಚಾರವನ್ನ ಎಸಗಿದ್ದಾರೆ ಮತ್ತು ನನ್ನನ್ನು ಹನಿ ಟ್ರ್ಯಾಪ್ಗೆ ಬಳಸಿಕೊಂಡಿದ್ದಾರೆ ಅಂತ ಹೇಳಿ ಸುಮಾರು 2.5 ಪುಟಗಳಷ್ಟು ದೂರನ್ನ ಪೊಲೀಸರಿಗೆ ನೀಡಿರುವಂತದ್ದು. ತಡರಾತ್ರಿ 2:30 2 ಗಂಟೆ ತನಕನೂ ಸಹ ಪೊಲೀಸ್ ಠಾಣೆಯಲ್ಲಿ ಹೈಡ್ರಾಮಾ ಆಗಿರುವಂತದ್ದು. ಕೊನೆಗೆ ಮುನಿರತ್ನ ಸೇರಿದಂತೆ 7 ಜನರ ವಿರುದ್ಧ ಈಗ ಕಗ್ಗಲೀಪುರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿ ತನಿಖೆಗೆ ಪ್ರಾರಂಭ ಆಗಿರುವಂತದ್ದು. ಅಂದ್ರೆ ಮುನಿರತ್ನ ಅವರು ಈ ಹಿಂದೆ ಈ ಒಂದು ಮಹಿಳೆ ಏನಿದ್ದಾರೆ ಇವರು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ರಂತೆ. ಈ ವೇಳೆ ಮುನಿರತ್ನ ಅವರ ಪರಿಚಯ ಆಗುತ್ತೆ. ಪರಿಚಯ ಆದಾಗ ಅವರು ಈಕೆಯ ಜೊತೆ ಫೋನ್ ಕಾಂಟ್ಯಾಕ್ಟ್ ಮಾಡುವಂಥದ್ದು ಮತ್ತು ಸಾಮಾನ್ಯವಾಗಿ ಅವ್ರ ಜೊತೆ ಸಲುಗೆಯಿಂದ ವರ್ತಿಸೋದು, ಸ್ನೇಹವನ್ನ ಬೆಳೆಸ್ಕೊಂಡು ತದನಂತರ ಅವರನ್ನ ಮುತ್ಯಾಲ ನಗರದಲ್ಲಿರುವ ಒಂದು ಗೋಡೌನ್ಗೆ ಕರೆಸಿ, ಅಂದ್ರೆ ಈಗಷ್ಟೇ ಅಂದ್ರೆ ಸದ್ಯಕ್ಕೆ ಗೊತ್ತಾಗಿದ್ದು ಯಾವುದೋ ಒಂದು ಖಾಸಗಿ ರೆಸಾರ್ಟ್ ಅಲ್ಲಿ ಅತ್ಯಾಚಾರ ಆಗಿಸಿದ್ದಾರೆ ಅಂತ. ಆದ್ರೆ FIR ನಲ್ಲಿ ಸ್ಪಷ್ಟವಾಗಿ ಆಕೆ ಉಲ್ಲೇಖ ಮಾಡಿರುವಂತದ್ದು ಮುತ್ಯಾಲ ನಗರದ ಆರೋಪಿಯಾಗಿರುವಂತಹ ಮುನಿರತ್ನ ಅವರ ಗೋಡೌನ್ನಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ, ಅಲ್ಲಿ ನನಗೆ ವಿಡಿಯೋಗಳನ್ನ ಮಾಡಿಕೊಂಡು ಅತ್ಯಾಚಾರದ ವಿಡಿಯೋಗಳನ್ನ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ. ಜೊತೆಗೆ ಏನು ಕಗ್ಲಿಪುರದ ಒಂದು ಖಾಸಗಿ ರೆಸ್ಟೋರೆಂಟು ಮತ್ತು ಇನ್ನೊಂದು ಜಿಲ್ಲೆಯ ಒಂದು ಖಾಸಗಿ ರೆಸ್ಟೋರೆಂಟ್ ಅಲ್ಲಿ ಬೇರೆಯವ್ರನ್ನ ಹನಿ ಟ್ರ್ಯಾಪ್ ಮಾಡೋದಕ್ಕೆ ನನ್ನನ್ನ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ದೂರನ್ನ ಕೊಟ್ಟಿರುವಂತದ್ದು. ಜೊತೆಗೆ ಇದೆಲ್ಲವನ್ನ ಹೊರಗಡೆ ನೀನು ಬಾಯಿ ಬಿಟ್ರೆ ನಿನಗೆ ನಿನ್ನ ಒಂದು ಜೀವವನ್ನ ತೆಗಿತೀವಿ ಅಂತ ಹೇಳಿ ನನಗೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಮಹಿಳೆ ದೂರನ್ನ ನೀಡಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಅಂದ್ರೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿರೋದ್ರ ಸಂಪೂರ್ಣ ಚಿತ್ರಣ ಸದ್ಯಕ್ಕೆ ಮಹಿಳೆ ಕೂಡ ಮಾತನಾಡೋಕ್ಕೆ ನಿರಾಕರಿಸ್ತಾ ಇದ್ದಾರೆ. ಆದ್ರೆ FIR ನಲ್ಲಿ ಸದ್ಯಕ್ಕೆ ಇಷ್ಟು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಇನ್ನು ಮುಂದುವರಿದ ಭಾಗವಾಗಿ ಕಗ್ಗಲೀಪುರ ಪೊಲೀಸರು ಈ ಒಂದು ತನಿಖೆಯನ್ನ ಕೈಗೊಂಡಿದ್ದಾರೆ. ಆದ್ರೆ ಈಗ ಆಲ್ರೆಡಿ ಮುನಿರತ್ನ ಅವರು ಜೈಲಿನಲ್ಲಿರೋದ್ರಿಂದ ಅವ್ರಿಗೆ ಇನ್ ಕೇಸ್ ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ಕೂಡ ಇದೆ. ಜಾಮೀನು ಅರ್ಜಿ ವಿಚಾರಣೆ ಮೇಲೆ ಅವ್ರಿಗೆ ಜಾಮೀನು ದೊರಕಿ ಅವರು ಹೊರಗಡೆ ಬಂದ್ರೆ ಅವ್ರನ್ನ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಅವನ ಜೊತೆಗೆ IT ಕಾಯ್ದೆ ಅಡಿಯೂ ಕೂಡ ಅವರ ಮೇಲೆ FIR ಆಗಿರುವಂತದ್ದು. ಅಂದ್ರೆ ಆ ಮಹಿಳೆಯ ವಿಡಿಯೋಗಳನ್ನ ಮಾಡ್ಕೊಂಡು ಅವ್ರನ್ನ ಬೆದರಿಕೆ ಆಗಿದ್ರು ಅಂತ ಹೇಳಿ ಆ ಮಹಿಳೆ ಆರೋಪ ಮಾಡಿದ್ದಾರೆ. ಹೀಗಾಗಿ IT ಕಾಯ್ದೆ ಮತ್ತು IPC section ಕಾಯ್ದೆ ಅಡಿ, ಯಾಕಂತ ಹೇಳಿದ್ರೆ ಇದು BNS ಕಾಯ್ದೆ ಬರಕ್ಕಿಂತ ಮುಂಚೆ ನಡೆದಿರುವಂತಹ ಘಟನೆ ಆಗಿರೋದ್ರಿಂದ ಇಂಡಿಯನ್ ಪಿನಲ್ ಕೋಡ್ ಆಕ್ಟ್ ಅಲ್ಲಿ ಇವರ ಮೇಲೆ ರೇಪ್ ಕೇಸನ್ನ ದಾಖಲಿಸಿಕೊಂಡು ಮತ್ತೆ ಇವ್ರಿಗೆ ಜನಪ್ರತಿನಿಧಿಗಳಾಗಿರೋದ್ರಿಂದ ಆ ಒಂದು ಕಾಯ್ದೆ ಏನ್ ಬರುತ್ತೆ ಅದರ ಅಡಿ FIR ಅನ್ನ ದಾಖಲಿಸಿಕೊಂಡು ಕಗ್ಗಲೀಪುರ ಪೊಲೀಸರು ತನಿಖೆಯನ್ನ ಮಾಡಕ್ಕೆ ಮುಂದುವರಿಕೆ ಹೋಗಿರುವಂತದ್ದು. ಈ ಸದ್ಯಕ್ಕೆ 10 ಗಂಟೆಯ ನಂತರ ಮಹಿಳೆಯನ್ನ ಮತ್ತೆ ಪೊಲೀಸ್ ಠಾಣೆಗೆ ಬರಲು ಪೊಲೀಸರು ಸೂಚನೆ ನೀಡಿರುವಂತದ್ದು. ಮಹಿಳೆ ಪೊಲೀಸ್ ಠಾಣೆಗೆ ಬಂದ ನಂತರ ಮಹಜರು ಪ್ರಕ್ರಿಯೆ ಯಾವ ರೀತಿ ಆಗ್ಬೋದು ಅಥವಾ ಈ ಒಂದು ಕೇಸ್ ಸಂಬಂಧಪಟ್ಟಂತಹ ಹೆಚ್ಚಿನ ತನಿಖೆ ಯಾವ ರೀತಿ ಮುಂದುವರಿಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.